ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬ್ಲೌಸ್ ನ ವೇರ್ ಮಾಡಿದಾಗ ಇಲ್ಲಿ ಈ ಪೋರ್ಷನ್ ಅಲ್ಲಿ ಲೂಸ್ ಬರುತ್ತೆ. ಸೊ ಅದಕ್ಕೆ ಮೇನ್ ರೀಸನ್ ಎಲ್ಲಿ ಏನ್ ತಪ್ಪು ಮಾಡ್ತೀರಾ, ಸೊ ಯಾವ ರೀತಿ ನೀವು ಬಾಡಿ ಮೆಷರ್ಮೆಂಟ್ ತಗೊಳ್ತೀರಾ ಅಥವಾ ಬ್ಲೌಸ್ ಮೆಷರ್ಮೆಂಟ್ ತಗೊಳ್ತೀರಾ, ಎಲ್ಲಿ ಏನ್ ತಪ್ಪಾಗುತ್ತೆ, ಸೊ ಇದು ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಿದೀನಿ. ಏನಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತುಂಬಾನೇ ನನ್ಗೆ ಈ ತರ ಕಮೆಂಟ್ ಬರ್ತಾ ಇತ್ತು, ಈ ಪೋರ್ಷನ್ ಅಲ್ಲಿ ಕಂಕಳ ಹತ್ರ ಕಂಕಳಿಂದ ಕೆಳಗಡೆ ಇಷ್ಟು ಫುಲ್ ಲೂಸ್ ಬರುತ್ತೆ, ಏನಕ್ಕೆ ನಾವ್ ಹೆಂಗೆ ಕಟ್ ಮಾಡಿದ್ರು ಅಲ್ಲಿ ಲೂಸ್ ಬರುತ್ತೆ ಏನಕ್ಕೆ ಅಂತ ಸುಮಾರು ಜನ ನನ್ ಕಮೆಂಟ್ ಹಾಕಿದ್ರು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ, ಓಕೆನಾ? ಆ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಫೋರ್ತ್ ಬ್ಯಾಚ್ ಶುರುವಾಗ್ತಾ ಇದೆ. ಏನೇನೆಲ್ಲ ಹೇಳ್ಕೊಡ್ತೀನಿ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ಅಂತ ಆಲ್ರೆಡಿ ಸುಮಾರಷ್ಟು ವಿಡಿಯೋ ಹಾಕಿದ್ದೀನಿ. ಸೊ ಇನ್ ಕೇಸ್ ನೀವು ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ನಿಮಗ್ ಬೇಕು ಅದ್ರ ಬಗ್ಗೆ ಡೀಟೇಲ್ಸ್ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಇಂಟರ್ಮೀಡಿಯೇಟ್ ಕ್ಲಾಸ್ ವಿಡಿಯೋ ಲಿಂಕ್ ಬೇಕು ಅಥವಾ ಡೀಟೇಲ್ ಬೇಕು ಅಂತ ನೀವು ಮೆಸೇಜ್ ಮಾಡಿದ್ರೆ ಸೊ ಅಲ್ಲೂ ಕೂಡ ಕಳ್ಸ್ಕೊಡ್ತೀವಿ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ನೀವು ಅಲ್ಲಿ ಕ್ಲಿಯರ್ ಆಗಿ ನೋಡಿ. ವಾಟ್ಸ್ಆಪ್ ಮೇಲೆ ಸಾರಿ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಕಂಪ್ಲೀಟ್ ಕೋರ್ಸ್ ನ ಬಂದು ಮೂರ್ ಸಾವಿರ ರೂಪಾಯಿ, ತಿಂಗಳಿಗೆ ಮೂರ್ ಸಾವಿರ ಅಲ್ಲ, ಕಂಪ್ಲೀಟ್ ಕೋರ್ಸ್ ಬಂದು ಮೂರ್ ಸಾವಿರ ರೂಪಾಯಿ. ಸೊ ಇದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ varieties of blouse, varieties of gowns, so ಇದಿಷ್ಟು ಇನ್ಕ್ಲೂಡ್ ಆಗಿರುತ್ತೆ. ಒಂದು ಯೂನಿಫಾರ್ಮ್ ಸೆಟ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ನೋಡಿ, ಮೆಷರ್ಮೆಂಟ್ ತಗೊಳ್ಳೋವಾಗ ಅಥವಾ ಬಾಡಿ ಮೆಷರ್ಮೆಂಟ್ ಅಥವಾ ಬ್ಲೌಸ್ ಮೆಷರ್ಮೆಂಟ್ ತಗೊಳ್ಳೋವಾಗ ಕೆಲವರು ಒಂದು ತಪ್ಪನ್ನ ಮಾಡ್ತಾರೆ. ಸೊ ಅದೇನಪ್ಪಾ ಅಂದ್ರೆ ಚೆಸ್ಟ್ ಮೆಷರ್ಮೆಂಟ್ ಅಂದ್ರೆ ಏನು ಅಂತ ಅನ್ಕೊಂಡ್ರೆ, ಸೊ ನಮ್ಮ ಕಫ್ ಎಲ್ಲಿ ಬರುತ್ತೆ, ಸೊ ಅದನ್ನ ಚೆಸ್ಟ್ ಮೆಷರ್ಮೆಂಟ್ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡ್ಬಿಡ್ತೀರಾ. ಸೊ ಇದನ್ನ ಚೆಸ್ಟ್ ಮೆಷರ್ಮೆಂಟ್ ಅಂತ ಕನ್ಸಿಡರ್ ಮಾಡ್ತೀರಾ. ಇದು ಚೆಸ್ಟ್ ಮೆಷರ್ಮೆಂಟೇ, ಬಟ್ ಇದು ಮಿಡಲ್ ಚೆಸ್ಟ್ ಅಥವಾ ಬಸ್ಟ್ ರೌಂಡ್, ಫುಲ್ ಬಸ್ಟ್ ಈ ರೀತಿ ಎಲ್ಲ ಕರಿತೀವಿ, ಓಕೆನಾ? ಸೊ ಚೆಸ್ಟ್ ನಾವ್ ಏನೇ ಒಂದು ಫಾರ್ಮುಲಾ ಯೂಸ್ ಮಾಡ್ಲಿ, ಏನೇ ಒಂದು ಅಪ್ಲೈ ಮಾಡ್ಲಿ, ಸೊ ಅದಕ್ಕೆ ನಮಗೆ ಮೇನ್ ಬೇಕಾಗಿರೋದು ನಮ್ಮ upper chest. So upper chest ಎಲ್ಲಿ ಬರುತ್ತೆ? ನಮ್ಮ ಕಂಕ್ಳು, ಈ ಕಂಕ್ಳು ಇದೆಯಲ್ಲ, ಈ ಕಂಕ್ಳು ನೇರ ಸೊ ಈ ತರ ಇಟ್ಕೊಂಡು ತಗೊಳ್ಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಹ್ಯಾಂಡ್ ನ ಫ್ರೀ ಬಿಟ್ಟು ತಗೊಂಡಾಗ ನಂದು ಬರ್ತಾ ಇದೆ ಮೂವತ್ತ ಐದೂವರೆ ಇಂಚು, ಓಕೆನಾ? ಮೂವತ್ತೈದೂವರೆ ಇಂಚು ಬರುತ್ತೆ. ಸೊ ಅದೇ ಮಿಡಲ್ ಚೆಸ್ಟ್, ಇವಾಗ ಕೆಲವ್ರು ಏನು ಚೆಸ್ಟ್ ಅಂತ ಕನ್ಸಿಡರ್ ಮಾಡ್ತೀರಾ, ಈ ಮಿಡಲ್ ಚೆಸ್ಟ್ ರೌಂಡ್ ಬಂದು ಮೂವತ್ತ ಏಳುವರೆ, ಮೂವತ್ತೇಳುವರೆ, ಇನ್ನು ಸ್ವಲ್ಪ ಟೈಟ್ ಆಗಿ ಇಟ್ಕೊಳ್ತೀವಿ ಅಂತ ಅಂದ್ರೆ ಮೂವತ್ತೇಳು ಅಷ್ಟೇ. ಸೊ ಅಂದ್ರೆ ನೀವು ಇಲ್ಲಿ ಆ ಕ್ಲಿಯರ್ ಆಗಿ ನೋಡಿ ಗಮನಿಸಿ, ಅಪ್ಪರ್ ಚೆಸ್ಟ್ ಅಂತ ಕರಿತೀವಿ ಯಾವುದು, ಕಂಕ್ಳು ನೇರ. ಸೊ ಏನ್ ತಗೊಂಡ್ವಿ ಅದನ್ನ ಅಪ್ಪರ್ ಚೆಸ್ಟ್ ಅಂತ ಕರಿತೀವಿ, ಓಕೆನಾ? ಸೊ ಅಪ್ಪರ್ ಚೆಸ್ಟ್ ಬಂದು ಮೂವತ್ತ ಐದೂವರೆ, ಮಿಡಲ್ ಚೆಸ್ಟ್ ಅಥವಾ ಫುಲ್ ಬಸ್ಟ್, ಸೊ ಇದು ಬಂದು ಮೂವತ್ತ ಏಳುವರೆ. ಸೊ ನೋಡಿ, ಈ ಅಪ್ಪರ್ ಚೆಸ್ಟ್ ಅಂದ್ರೆ ಇಲ್ಲಿ ಏನ್ ನಾನು ಮೆಷರ್ ತಗೊಂಡೆ ಅದಕ್ಕೂ ನಮ್ದು ಕಫ್ ಏನಿದೆ ಇಲ್ಲಿ ನಾನು ಏನ್ ಮೆಷರ್ಮೆಂಟ್ ತಗೊಂಡೆ, ಸೊ ಅದಕ್ಕೂ ಅದಕ್ಕೂ ಎರಡು ಇಂಚು ಡಿಫ್ರೆನ್ಸ್ ಇದೆ.
ಟೂ ಇಂಚು ಡಿಫ್ರೆನ್ಸ್ ಇದೆ, ಓಕೆನಾ? ಎರಡು ಇಂಚು ಡಿಫ್ರೆನ್ಸ್ ಇರುತ್ತೆ. ಕೆಲವರು ಏನ್ ಮಾಡ್ತೀರಾ, ಅಪ್ಪರ್ ಚೆಸ್ಟ್ ಅನ್ನೋ ವರ್ಡೇ ಯೂಸ್ ಮಾಡಲ್ಲ, ಅಪ್ಪರ್ ಚೆಸ್ಟ್ ಅಂತ ಒಂದು ಮೆಷರ್ಮೆಂಟೇ ತಗೊಳ್ಳಲ್ಲ. ಚೆಸ್ಟ್ ಮೆಷರ್ಮೆಂಟ್ ಏನು ಅಂದ್ರೆ ಆ ಏನಪ್ಪಾ ಅಂತಂದ್ರೆ ಇವತ್ತಿಗೂ ಶಾಪ್ ಇಟ್ಟಿರೋರ್ಗೆ ಕೆಲವ್ರಿಗೆ ಕ್ಲಿಯರ್ ಆಗಿ ಕರೆಕ್ಟ್ ಆಗಿ ಬಾಡಿ ಮೆಷರ್ಮೆಂಟ್ ತಗೊಳಕ್ ಬರಲ್ಲ. ಸೊ ಮೇನ್ ರೀಸನ್, ಸುಮಾರಷ್ಟು ಜನ ನನ್ಗೆ ಏನ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ, ಸೊ ಅದರಲ್ಲಿ ಶಾಪ್ ಇಟ್ಟಿರೋರು ಕೂಡ ಸೇರ್ಕೊಂಡಿದ್ದಾರೆ. ಶಾಪ್ ಇಟ್ಟು ಐದಾರು ವರ್ಷ ಆಗಿ ನಾರ್ಮಲ್ ಬ್ಲೌಸ್ ಅಲ್ಲಿ ಯಾರ್ಯಾರಿಗೆಲ್ಲ ಪ್ರಾಬ್ಲಮ್ ಬರ್ತಾ ಇದೆ, ಸೊ ಅಂತವರೆಲ್ಲ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಂಡಿದ್ದಾರೆ. ಸೊ ಅಂತವ್ರಿಗೆ ಅಪ್ಪರ್ ಚೆಸ್ಟ್ ಅನ್ನೋದೇ ಗೊತ್ತಿರ್ಲಿಲ್ಲ, ಓಕೆನಾ? ನಾನು ಯಾವಾಗ ಬಾಡಿ ಮೆಷರ್ಮೆಂಟ್ ತೆಗೆದು ತೋರಿಸ್ದೆ, ಸೊ ಅವಾಗ ಅವ್ರ ಅವರೇ ನನಗೆ ವಾಟ್ಸಪ್ ಮಾಡಿದ್ರು, ಮೇಡಮ್ ನಮ್ಗೆ ಈ ತರ ಬಾಡಿ ಮೆಷರ್ಮೆಂಟ್ಸ್ ಎಲ್ಲ ನಮ್ಗೆ ಏನು ಡೀಟೇಲ್ ಗೊತ್ತಿರ್ಲಿಲ್ಲ, ನಿಮ್ಮಿಂದ ಕರೆಕ್ಟ್ ಆಗಿ ಗೊತ್ತಾಯ್ತು, ನಿಮ್ಮಿಂದ ನಮ್ಗೆ ಬ್ಲೌಸ್ ಕರೆಕ್ಟ್ ಆಗಿ ಬಂತು, ಈ ತರ ಎಲ್ಲ ನನಗೆ ವಾಟ್ಸಪ್ ಮಾಡಿದ್ದಾರೆ. So main reason upper chest, middle chest ಇದೆರಡು ಸಪ್ರೇಟ್ ಸಪ್ರೇಟ್ ಇರುತ್ತೆ, ಒಂದೇ ಇರಲ್ಲ. ಸೊ ಇದೆರಡೂ ನೀವು ಫಸ್ಟ್ ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಒಂದು ಪಾಯಿಂಟ್ ಕೆಲವರು ಮಾಡುವಂಥದ್ದು, ಸೊ ಇದು ಒಂದು ಕ್ಲಿಯರ್ ಮಾಡ್ಕೊಂಡ್ ಮಾಡ್ಕೊಳ್ಳಿ. ಸೊ ಕೆಲವರು ಏನ್ ಮಾಡ್ತಾರೆ, ಫ್ರಂಟು ಮತ್ತೆ ಬ್ಯಾಕ್ ಎರಡೂನು ಒಂದ್ರ ಮೇಲೆ ಒಂದಿಟ್ಟು ಒಂದೇ ಸರಿ ಡೈರೆಕ್ಟ್ ಮಾರ್ಕ್ ಹಾಕಿ ಕಟಿಂಗ್ ಮಾಡ್ತಾರೆ. ಸೊ ಆವಾಗ ಅಲ್ಲಿ ಪ್ರಾಬ್ಲಮ್ ಆಗೋದು. ಏನಕ್ಕೆ ಏನ್ ಪ್ರಾಬ್ಲಮ್ ಆಗುತ್ತೆ ಅದ್ರಲ್ಲಿ, ಬ್ಯಾಕಲ್ಲಿ ಮೆಷರ್ಮೆಂಟ್ ಬೇರೆ ಇರುತ್ತೆ, ಓಕೆನಾ? ಅಪ್ಪರ್ ಚೆಸ್ಟ್ ಎಲ್ಲ ಒಂದೇ ಇರುತ್ತೆ, ಬಟ್ ಬ್ಯಾಕ್ಗೂ ಮಿಡಲ್ ಚೆಸ್ಟ್ ರೌಂಡ್ಗೂ ಡಿಫ್ರೆನ್ಸ್ ಇರುತ್ತೆ. ಮಿಡಲ್ ಚೆಸ್ಟ್ ರೌಂಡ್ ಅಲ್ಲಿ ನಮ್ದು ಕಫ್ ಇರುತ್ತೆ, ಓಕೆನಾ? ಸೊ ಅಲ್ಲಿ ಎಕ್ಸ್ಟ್ರಾ ಇರುತ್ತೆ ನೋಡಿ. ಈ ಮೂವತ್ತೈದುವರೆ ಏನಿದೆ ಅಪ್ಪರ್ ಚೆಸ್ಟ್, ಬ್ಯಾಕು ಫ್ರಂಟ್ ಎರಡು ಒಂದೇ. ಸೊ ಈ ಮಿಡಲ್ ಚೆಸ್ಟ್ ಅಂತ ಬಂದಾಗ ಮಿಡಲ್ ಚೆಸ್ಟ್ಗೆ ಎಕ್ಸ್ಟ್ರಾ ನಾವು ಹಾಕೊಳ್ಬೇಕು. ಸೊ ಏನಕ್ಕಂದ್ರೆ ಬಸ್ಟ್ ಫುಲ್ ಬಸ್ಟ್ ಇರುತ್ತೆ, ಎರಡು ಇಂಚು ಡಿಫ್ರೆನ್ಸ್ ಇರುತ್ತೆ, ಕೆಲವ್ರಿಗೆ ಮೂರ್ ಇಂಚು ಡಿಫ್ರೆನ್ಸ್ ಇರುತ್ತೆ, ಕೆಲವ್ರಿಗೆ ಹಾಫ್ ಇಂಚು ಡಿಫ್ರೆನ್ಸ್ ಇರುತ್ತೆ. ಒಬ್ಬೊಬ್ರು ಬಾಡಿ ಮೆಷರ್ಮೆಂಟ್ ಮೇಲೆ ಹೋಗುತ್ತೆ. ತುಂಬಾ ಸಣ್ಣ ಇರೋರ್ಗೆ ಅಪ್ಪರ್ ಚೆಸ್ಟ್ ಮಿಡಲ್ ಚೆಸ್ಟ್ ಎರಡು ಸೇಮ್ ಇರುತ್ತೆ. ಸೊ ಸೇಮ್ ಹಾಕಿ ಅವಾಗ, ಓಕೆನಾ? ಎಕ್ಸ್ಟ್ರಾ ವೇರಿಯೇಷನ್ ಬಂದಾಗ ಅಪ್ಪರ್ ಚೆಸ್ಟ್ಗೆ ಮೂವತ್ತೈದುವರೆನೆ ಫಿಟ್ಟಿಂಗ್ ಸ್ಟಿಚ್ ಹಾಕ್ಬಿಟ್ಟು ಮಿಡಲ್ ಚೆಸ್ಟ್ ಬಂದಾಗ ಮೂವತ್ತೇಳುವರೆನೆ ಹಾಕ್ಬೇಕು. ಸೊ ಕೆಲವ್ರು ಏನ್ ಮಾಡ್ತಾರೆ, ಈ ಅಪ್ಪರ್ ಚೆಸ್ಟ್ ನ ಬಿಟ್ಬಿಡ್ತಾರೆ. ಈ ಅಪ್ಪರ್ ಚೆಸ್ಟ್ ನ ಬಿಟ್ಬಿಟ್ಟು ಮಿಡಲ್ ಚೆಸ್ಟ್ ನೇ ಚೆಸ್ಟ್ ಚೆಸ್ಟ್ ಮೆಷರ್ಮೆಂಟ್ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡ್ಬಿಡ್ತಾರೆ. ಸೊ ಏನ್ ತಪ್ಪು ಮಾಡ್ತೀರಾ ಆ ತಪ್ಪನ್ನ ನಾನು ನಿಮ್ಗೆ ಬೋರ್ಡ್ ಮೇಲೆ ತೋರಿಸ್ತೀನಿ, ಓಕೆನಾ? ಸೊ ನಾರ್ಮಲ್ ಬ್ಲೌಸ್ ಬಂದು ಲೆಂತ್ ಬಂದು ಹದ್ನಾಲ್ಕು ಇಂಚು ರೆಡಿ, ಒನ್ ಇಂಚು ಸೇರ್ಸ್ಕೊಂಡು ಹದಿನೈದು ಇಂಚು, ಓಕೆನಾ? ಹದಿನೈದು ಇಂಚಿಗೆ ಉದ್ದ ಹಾಕೊಂಡಿದ್ದೀನಿ. ಸೊ ಇಲ್ಲಿ ಡೀಪ್ ನೆಕ್ ಇಟ್ಟಾಗ, ಡೀಪ್ ಲೆಸ್ ಇದ್ದಾಗ ಶೋಲ್ಡರ್ ಏನ್ ಇಟ್ಕೊಳ್ತೀರಾ ಸೊ ಅದನ್ನ ಇಟ್ಕೊಳ್ಳಿ, ಓಕೆನಾ? ಸೊ ಅದಾದ್ಮೇಲೆ ಆರ್ಮೋಲ್ ಲೆಂತ್ ಏನ್ ಇಡ್ತೀರಾ ಅದನ್ನ ಇಟ್ಕೊಳ್ಳಿ. ಸೊ ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕಿ. ಸೊ ನಮ್ ಇವಾಗ ಮೂವತ್ತೈದೂವರೆ ಇಂಚು, ಸೊ ಅದನ್ನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಇದನ್ನ ನಾವು ರೌಂಡ್ ಫಿಗರ್ ಮಾಡ್ಕೊಳ್ಳೋಣ, ಮೂವತ್ತಾರು ಇಂಚ್ ಅಂತ ಹಾಕೊಳ್ಳೋಣ. ಫಿಟ್ಟಿಂಗ್ ಮಾಡುವಾಗ ಮೂವತ್ತೈದೂವರೆ ಅಂತ ಹಾಕೊಳ್ಳೋಣ, ಏನಕ್ಕೆ ಡಿವೈಡೆಡ್ ಬೈ ಮಾಡುವಾಗ ಸ್ವಲ್ಪ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ, ಓಕೆನಾ? ಸೊ ಮೂವತ್ತಾರು ಅಂತ ಕನ್ಸಿಡರ್ ಮಾಡಿದಾಗ ಒಂಬತ್ತು ಇಂಚು ಬರುತ್ತೆ, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್.
ಸೊ ಇದು ಬ್ಯಾಕ್ ಪಾರ್ಟ್ ಅಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಇಲ್ಲಿ ಯಾವುದೇ ಮಿಡಲ್ ಚೆಸ್ಟ್ ಮಾರ್ಕಿಂಗ್ ಬರಲ್ಲ. ಸೊ ನೆಕ್ಸ್ಟ್ ಸೊಂಟದ ವೇಸ್ಟ್ ರೌಂಡ್, ಸೊಂಟದ ಸುತ್ತಳತೆ ಮೂವತ್ತ್ ಮೂರು ಇಂಚು. ಸೊ ಮೂವತ್ತ್ ಮೂರು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಕಾಲ್ ಆಗುತ್ತೆ. ಎಂಟು ಕಾಲ್ಗೆ ಒಂದ್ ಇಂಚು ಸೇರಿಸಿ ಒಂಬತ್ತು ಕಾಲ್ ಇಂಚ್ಗೆ ಮಾರ್ಕ್ ಹಾಕೊಳ್ಳೋಣ. ಒಂದ್ ಇಂಚ್ ಏನಕ್ಕೆ ಎಕ್ಸ್ಟ್ರಾ ತಗೊಂಡೆ? ಡಾಟ್ಗೋಸ್ಕರ. ಸೊ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್, ಡಾಟ್ಗೋಸ್ಕರ ನಾನು ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದು. ನೋಡಿ, ಈ ರೀತಿ ಹಾಕೊಂಡು ಇಲ್ಲೊಂದು ಆರ್ಮ್ ಹೋಲ್ ರೌಂಡ್ ಮಾರ್ಕ್ ಹಾಕೊಳ್ಳೋಣ. ಸುಮ್ನೆ ಹಾಗೆ ಕ್ಯಾಶುವಲ್ ಆಗಿ ನಾನು ನಿಮ್ಗೆ ತೋರಿಸ್ತಾ ಇರೋದು. ಸೊ ಇಲ್ಲಿ ಒಂದು, ಸೊ ಇದಕ್ಕೂ ಇದಕ್ಕೂ ಸೆಂಟರ್ಗೆ ನಾವು ಮಾರ್ಕ್ ಹಾಕೊಂಡು ಒಂದ್ ಡಾಟ್ ಮಾರ್ಕ್ ಹಾಕೊಳ್ಳೋಣ. ಸೊ ಸೆಂಟರ್ ಕರೆಕ್ಟ್ ಆಗಿ ನೀವು ಡಿವೈಡ್ ಮಾಡ್ಕೊಂಡು ಮಾರ್ಕ್ ಹಾಕೊಂಡು ನೋಡಿ, ಇಲ್ಲಿ ಒಂದು ಡಾಟ್ ಮಾರ್ಕ್ ಹಾಕ್ತೀನಿ ನಾನು. ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದಲ್ಲ, ಆ ಒಂದ್ ಇಂಚ್ ಇಲ್ಲಿ ಕವರ್ ಮಾಡಿದ್ದೀನಿ. ಸೊ ಇಷ್ಟೇ. ಇದು ಬಂದು ಚೆಸ್ಟ್, ಈ ಅಪ್ಪರ್ ಚೆಸ್ಟ್ ಏನಿದೆ, ಸೊ ಈ ಮೆಜರ್ಮೆಂಟ್ ಹಾಕಿರೋದು, ಓಕೆನಾ? ಸೊ ಇದು ಬಂದು ವೇಸ್ಟ್ ರೌಂಡ್, ನಮ್ಮ ಸೊಂಟದ ಸುತ್ತಳತೆ. Front back upper chest ಅಲ್ಲಿ ಸೇಮ್ ಇರುತ್ತೆ. ಸೊ ಇಲ್ಲಿ ಯಾವುದೇ ನಮ್ಗೆ ಎಕ್ಸ್ಟ್ರಾ ಬರಲ್ಲ. ಬಟ್ ಈ ಮಿಡಲ್ ಚೆಸ್ಟ್ ಅಂತ ಬಂದಾಗ ಬ್ಯಾಕ್ ಅಲ್ಲಿ ಏನ್ ಫ್ಲಾಟ್ ಇರುತ್ತೆ, ಸೊ ಇಲ್ಲಿ ಯಾವ್ದು ನಮ್ಗೆ ಅಪ್ ಡೌನ್ಸ್ ಇರಲ್ಲ, ಯಾವ್ದು ಕಫ್ ಇರಲ್ಲ ಅಲ್ವಾ? ಸೊ ಇಲ್ಲಿ ಏನಿದೆ ಸೇಮ್ ಇರುತ್ತೆ. ಬಟ್ ಫ್ರಂಟ್ ಅಲ್ಲಿ ಮಿಡಲ್ ಚೆಸ್ಟ್ ಅಂದ್ರೆ ಫುಲ್ ಬಸ್ಟ್ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಸೊ ಆವಾಗ ಅದನ್ನ ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಎಕ್ಸ್ಟ್ರಾ ಹಾಕೊಳ್ಬೇಕು. ಈ ಮಿಡಲ್ ಚೆಸ್ಟ್ ಏನಿದೆ ಸೊ ಅದನ್ನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿಬಿಟ್ಟು ಎಕ್ಸ್ಟ್ರಾ ಹಾಕೊಳ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ಫ್ರಂಟ್ ಟು ಬ್ಯಾಕ್ ಎರಡು ಒಂದ್ರ ಮೇಲೆ ಒಂದ್ ಇಟ್ಬಿಟ್ಟು ಈ ಅಪ್ಪರ್ ಚೆಸ್ಟ್ ನ ಬಿಟ್ಬಿಡ್ತಾರೆ. ಸೊ ಈ ಮಿಡಲ್ ಚೆಸ್ಟ್ ನ ತಗೊಂಡು ಇಲ್ಲಿ ಮಾರ್ಕ್ ಹಾಕ್ತಾರೆ. ನೋಡಿ, ಈ ಮಿಡಲ್ ಚೆಸ್ಟ್ ರೌಂಡ್ ಬಂದು ಮೂವತ್ತೇಳು ಇಂಚು. ಓಕೆ, ಅದನ್ನ ಮೂವತ್ತೆಂಟು ಇಂಚ್ ಅಂತ ನಾವು ರೌಂಡ್ ಫಿಗರ್ ಮಾಡ್ಕೊಳ್ಳೋಣ. ಒಂಬತ್ತುವರೆ ಬರುತ್ತೆ. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಮೂವತ್ತೆಂಟು ಇಂಚಿನ ಒಂಬತ್ತುವರೆ ಬರುತ್ತೆ. ಸೊ ಅವಾಗ ಏನ್ ಮಾಡ್ತಾರೆ, ಈ ಏನ್ ಜಾಗ ಇದೆ, ಈ ಜಾಗ ಇದೆಯಲ್ಲ, ಇಲ್ಲಿಗೆ ನಾವು ಮೆಜರ್ಮೆಂಟ್ ಹಾಕ್ಬೇಕಾಗಿರೋದು ಅಪ್ಪರ್ ಚೆಸ್ಟ್. ಈ ಕಂಕ್ಳ ಹತ್ರ ನಾನು ಏನ್ ಮೆಜರ್ ತೆಗೆದೆ, ಇದು ಅಪ್ಪರ್ ಚೆಸ್ಟ್, ಇದನ್ನ ಹಾಕ್ಬೇಕು. ಇದನ್ನ ಹಾಕೋ ಬದಲು ಚೆಸ್ಟ್ ಮೆಜರ್ಮೆಂಟ್ ಯಾವ್ದು ಅಂತ ಅಂದ್ರೆ ಚೆಸ್ಟ್ ನಮ್ದು ಕಫೆಲ್ ಬರುತ್ತೆ, ಅಲ್ಲಿ ಮೆಜರ್ಮೆಂಟ್ ತಗೊಳ್ತಾರೆ. ಸೊ ಅವಾಗ ಮೂವತ್ತೇಳುವರೆ ಮೂವತ್ತೆಂಟು ಬರುತ್ತೆ. ಆ ಮೂವತ್ತೆಂಟು ಇಂಚಿನ ತಗೊಂಡ್ಬಂದು ನೋಡಿ ಈ ಪೋರ್ಷನ್ ಅಲ್ಲಿ ಮಾರ್ಕ್ ಹಾಕ್ಬಿಡ್ತಾರೆ. ಆವಾಗ ಏನಾಗುತ್ತೆ, ನಮ್ದು ಅಪ್ಪರ್ ಚೆಸ್ಟ್ ಈ ಏನಿದೆ ಇದು ಫಿಟ್ಟಿಂಗು ಈ ಕಂಕ್ಳ ಹತ್ರ ಬರುತ್ತೆ. ನೋಡಿ, ಇಲ್ಲಿ ನಾನು ಕಂಕ್ಳು ಮಾರ್ಕ್ ಹಾಕಿದ್ದೀನಲ್ಲ, ಈ ಫಿಟ್ಟಿಂಗ್ ಬಂದು ಇಲ್ಲಿ ಬರುತ್ತೆ, ಓಕೆನಾ? ಇಲ್ಲಿಗೆ ನಮ್ಮ ಏನ್ ಫುಲ್ ಬಸ್ಟ್ ಇದೆ ಈ ಮೆಷರ್ಮೆಂಟ್ ನ ತಗೊಂಬಂದು ಇಲ್ಲಿ ಹಾಕಿದಾಗ ಆಟೋಮೆಟಿಕ್ ಆಗಿ ಲೂಸ್ ಬರುತ್ತೆ. ನೋಡಿ, ಇಲ್ಲಿ ಎಷ್ಟಿದೆ, ನಾನು ಎಷ್ಟಿಟ್ಟಿರೋದು ಮೂವತ್ತಾರು ಇಂಚ್ ಅಂದ್ರೆ ಒಂಬತ್ತು ಇಂಚ್ ಒಂಬತ್ತು ಇಂಚ್ ಇಟ್ಟಿದ್ದೀನಿ, ಓಕೆನಾ? ಮೂವತ್ತೆಂಟು ಇಂಚು ಮಿಡಲ್ ಚೆಸ್ಟ್ ರೌಂಡ್. ಯಾರ್ಯಾರೆಲ್ಲ ಚೆಸ್ಟ್ ಮೆಷರ್ಮೆಂಟ್ ನ ಮಿಡಲ್ ಚೆಸ್ಟ್ ಅಥವಾ ಫುಲ್ ಬಸ್ಟ್ ನ ಚೆಸ್ಟ್ ಮೇ ಅಪ್ಪರ್ ಚೆಸ್ಟ್ ಈ ಜಾಗದಲ್ಲಿ ಹಾಕ್ತಾರೆ. ಸೊ ಅವಾಗ ಏನಾಗ್ತಾರೆ ಅವರು ಒಂಬತ್ತುವರೆ ಹಾಕ್ಬಿಡ್ತಾರೆ, ಓಕೆನಾ? ಒಂಬತ್ತುವರೆ ಅಂತ ಅಂದ್ರೆ ಹಾಫ್ ಇಂಚ್ ಎಕ್ಸ್ಟ್ರಾ ಆಗ್ಬಿಡುತ್ತೆ. ಬ್ಯಾಕ್ ಅಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಆಗುತ್ತೆ, ಫ್ರಂಟ್ ಅಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಆಗುತ್ತೆ, ಟೋಟಲ್ ಒನ್ ಇಂಚ್ ಎಕ್ಸ್ಟ್ರಾ ಜಾಸ್ತಿ ಆಗ್ಬಿಡುತ್ತೆ. ಸೊ ಒನ್ ಇಂಚು ನಮ್ದು ಏನ್ ಫಿಟ್ಟಿಂಗ್ ಇದೆ, ಸೊ ಅಲ್ಲಿಂದ ಒನ್ ಇಂಚ್ ಎಕ್ಸ್ಟ್ರಾ ಆದಾಗ ಆಟೋಮೆಟಿಕ್ ಆಗಿ ಅಲ್ಲಿ ಲೂಸ್ ಬಂದೇ ಬರುತ್ತೆ. ಸೊ ಇದು ಮೇನ್ ರೀಸನ್ನು.
ನೀವು ಮಾಡ್ತಿರುವಂತಹ ಪ್ರಾಬ್ಲಮ್ಸ್, ಓಕೆನಾ? ಯಾವಾಗ್ಲೂ ಒಂದು ನೀವು ಇದ್ರಲ್ಲಿ ತಿಳ್ಕೊಳ್ಬೇಕಾಗಿರೋದು ಒಂದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಚೆಸ್ಟ್ ಮೆಷರ್ಮೆಂಟ್ ಅಂದಾಗ ಅಪ್ಪರ್ ಚೆಸ್ಟ್, ಸೊ ಈ ಮೆಷರ್ಮೆಂಟ್ ಏನಿದೆ ಮೂವತ್ತೈದುವರೆ. ಸೊ ಇದನ್ನ ಈ ಜಾಗದಲ್ಲಿ ಏನ್ ಮೆಷರ್ಮೆಂಟ್ ತಗೊಳ್ತೀವಿ, ಈ ಮೆಷರ್ಮೆಂಟ್ ಬಂದಿರೋದು ಈ ಜಾಗದಲ್ಲಿ ಮಾರ್ಕ್ ಹಾಕ್ಬೇಕು, ಈ ಜಾಗದಲ್ಲಿ, ಓಕೆನಾ? ಸೊ ಅದಾದ್ಮೇಲೆ ಈ ಮಿಡಲ್ ಚೆಸ್ಟ್ ಏನಿದೆ ಮೂವತ್ತೇಳುವರೆ. ಸೊ ಅದನ್ನ ಫ್ರಂಟ್ ಪಾರ್ಟ್ ಅಲ್ಲಿ, ಬ್ಯಾಕ್ ಪಾರ್ಟ್ ಅಲ್ಲಿ ಎಲ್ಲೂ ಅದು ಯೂಸ್ ಆಗಲ್ಲ, ಫ್ರಂಟ್ ಪಾರ್ಟ್ ಅಲ್ಲಿ. ಸೊ ನಂದು ಪ್ರೀವಿಯಸ್ ವಿಡಿಯೋಸ್ ಬ್ಲೌಸ್ ಕಟಿಂಗ್ ನೋಡಿ, ಅಲ್ಲಿ ಮಿಡಲ್ ಚೆಸ್ಟ್ ಅಂತ ನಾನು ಒಂದು ಎಕ್ಸ್ಟ್ರಾ ಲೈನ್ ಹಾಕಿ ಅಲ್ಲಿ ನಾನು ಮಾರ್ಕ್ ಹಾಕಿದ್ದೀನಿ, ಓಕೆನಾ? ಸೊ ಅಲ್ಲಿ ಈ ಎಕ್ಸ್ಟ್ರಾ ಬರೋದನ್ನ ಫ್ರಂಟ್ ಪಾರ್ಟ್ ಮಾತ್ರ ಹಾಕ್ಬೇಕು, ಬ್ಯಾಕ್ ಪಾರ್ಟ್ಗೆ ಇದು ಅನ್ವಯ ಆಗಲ್ಲ. ಬ್ಯಾಕ್ ಪಾರ್ಟ್ಗೆ ಬರೀ ಅಪ್ಪರ್ ಚೆಸ್ಟ್ ಮತ್ತೆ ವೇಸ್ಟ್ ರೌಂಡ್ ಅಷ್ಟೇ, ಫ್ರಂಟ್ ಪಾರ್ಟಿಗೆ ಮಾತ್ರ ಈ ಮಿಡಲ್ ಚೆಸ್ಟ್ ರೌಂಡ್ ಅಪ್ಲೈ ಆಗೋದು. ಸೊ ಹಾಗಾಗಿ ನಾನು ಹೇಳೋದು ಬ್ಯಾಕ್ ಬೇರೆ ಫ್ರಂಟ್ ಸಪ್ರೇಟ್ ಆಗಿ ನೀವು ಮಾರ್ಕ್ ಮಾಡ್ಕೊಳ್ಳಿ, ತುಂಬಾ ಈಸಿಯಾಗಿ ಬರುತ್ತೆ. ಒಂದು ಒಳ್ಳೆ ಮೆಥಡ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ. ಕೆಲವ್ರು ಏನ್ ಮಾಡ್ತಾರೆ, ಈಸಿ ಮೆಥಡ್ ಅಲ್ಲಿ ಹೇಳ್ಕೊಡ್ತಾ ಇರೋದನ್ನ ತುಂಬಾ ತಲೆ ಕೆಡಿಸ್ಕೊಂಡು ಮಾಡ್ತಿರ್ತೀರಾ. ಸೊ ಏನ್ ಹೇಳ್ತೀನಿ ಅದನ್ನ ಫಾಲೋ ಮಾಡಿ, ಒಂದ್ ನಾಲ್ಕೈದು ಬ್ಲೌಸ್ ಸ್ಟಿಚ್ ಮಾಡಿ ವೇರ್ ಮಾಡಿ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಕೆಲವು ನನ್ನ ಕಮೆಂಟ್ ಬಾಕ್ಸ್ ಹಾಕ್ತೀರಾ ಫ್ರಂಟ್ ಬ್ಯಾಕ್ ಎರಡನ್ನೂ ಒಂದ್ರ ಮೇಲೆ ಒಂದ್ ಇಡ ಇಟ್ಟು ಕಟ್ ಮಾಡೋದನ್ನ ತೋರಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಆ ತರ ನಿಮ್ಗೆ ಬೇಕು ಅಂದ್ರೆ ಬೇಕಾದಷ್ಟು ಯೂಟ್ಯೂಬರ್ಸ್ ಇದ್ದಾರೆ, ನೀವು ಅಲ್ಲಿ ನೋಡ್ಬೋದು. ಬಟ್ ನನ್ನ ಮೆಥಡ್ ಏನಿದೆ ನಾನು ಅದನ್ನ ಚೇಂಜ್ ಮಾಡ್ಕೊಳಕ್ ಆಗಲ್ಲ. ನಿಮಗೋಸ್ಕರ ಯಾರೋ ಒಬ್ರು ಕೇಳಿದ್ರು ಅಂತ ಹೇಳ್ಬಿಟ್ಟು ನಾನು ರಾಂಗ್ ಮೆಥಡ್ ನ ಹೇಳ್ಕೊಡೋದಿಲ್ಲ. ಸೊ ನಂದು ಏನ್ ಮೆಥಡ್ ಇದೆ ಅದು ನಿಮ್ಗೆ ಇಷ್ಟ ಆದ್ರೆ ನೀವು ಫಾಲೋ ಮಾಡಿ. ನಿಮ್ಗೆ ಒಂದು ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ವೇರ್ ಮಾಡಿ ನೋಡಿ, ಓಕೆನಾ? ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಫ್ರಂಟ್ ಫ್ರಂಟ್ ಮೇಲೆ ಫ್ರಂಟ್ ಟು ಬ್ಯಾಕ್ ಎರಡನ್ನೂ ಒಟ್ಟಿಗೆ ಇಟ್ಬಿಟ್ಟು ಕಟಿಂಗ್ ಮಾಡೋದನ್ನ ತೋರ್ಸ್ಕೊಡಿ. ಸುಮಾರು ಕಮೆಂಟ್ ಬರುತ್ತೆ, ನಾನು ಅದಕ್ಕೆ ರಿಪ್ಲೈನೇ ಮಾಡಕ್ ಹೋಗಲ್ಲ, ಓಕೆನಾ? ಸೊ ಇದು ನಿಮ್ಗೆ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಈ ತರ ಸಣ್ಣ ಸಣ್ಣ ಅದ್ರಲ್ಲೇನೆ ಮಿಸ್ಟೇಕ್ ಬರೋದು, ತುಂಬಾ ದೊಡ್ಡ ದೊಡ್ಡದ್ರಲ್ಲಿ ಏನು ಜಾಸ್ತಿ ಮಿಸ್ಟೇಕ್ ಆಗಲ್ಲ. ನೀವ್ ಏನ್ ಮೆಷರ್ಮೆಂಟ್ ತಗೊಳ್ತೀರಾ, ಮೆಷರ್ಮೆಂಟ್ ಹಾಕ್ತೀರಾ, ಈ ತರ ಸಣ್ಣ ಸಣ್ಣ ಪ್ರಾಬ್ಲಮ್ ಅಲ್ಲಿ ಮಿಸ್ಟೇಕ್ಸ್ ಅಲ್ಲೇ ತುಂಬಾ ದೊಡ್ಡ ದೊಡ್ಡ ಪ್ರಾಬ್ಲಮ್ ಶುರುವಾಗೋದು. ಸೊ ಈ ರೀಸನ್ ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಇನ್ಮೇಲೆ ರೆಡಿ ಮಾಡ್ಕೊಳ್ಳಿ. ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಫೋರ್ತ್ ಬ್ಯಾಚ್ ಶುರು ಆಗ್ತಾ ಇದೆ, ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.